ಬಂಜಾರ ಜಾಗೃತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್ ಬಾಡ. ನನ್ನ ಜೊತೆ ಇದ್ದಾರೆ ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷರಂತಹ ಜಯದೇವ್ ನಾಯ್ಕ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು.
ಸರ್, ಈಗ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು ಒಳ ಮೀಸಲಾತಿ ಸಂಬಂಧಪಟ್ಟಂತೆ, ಜೊತೆಗೆ ಜಾತಿ ಗಣತಿ ಸಂಬಂಧಪಟ್ಟಂಗೆ. ಸಾಕಷ್ಟು ಜನರು ಒಂದ್ ಕಡೆ ಸಮಾಜದ ಸಚಿವರು, ಶಾಸಕರು ವಿರೋಧ ಪಡಿಸಿದ್ರೆ, ಇನ್ನು ಕೆಲವರು ಜಾತಿ ಗಣತಿ ಆದಷ್ಟು ಬೇಗ ಬಿಡುಗಡೆ ಮಾಡಿ ಅಂತ ಇರುತ್ತೆ. ಯಾಕೆ ಸರ್ ಇಷ್ಟೆಲ್ಲ ಗೊಂದಲ ಯಾಕೆ ಆಗ್ತಾ ಇದೆ ಅಂತ?
ಇಲ್ಲಿ ಎರಡು ವಿಷಯಗಳನ್ನು ತಾವು ಕ್ಲಬ್ ಆಗಿ ಕೇಳ್ತಾ ಇದ್ದೀರಿ. ಒಂದು ಜಾತಿ ಗಣತೆ, ಇದು ಎಲ್ಲ ಜನಾಂಗ, ಎಲ್ಲ ಧರ್ಮ, ಎಲ್ಲ ವರ್ಗದವರಿಗೆ ಸೇರಿರ್ತಕ್ಕಂಥ ಜಾತಿ ಗಣತೆ ಅದು. ಈ ನಮ್ಮದು ಒಳ ಮೀಸಲಾತಿ, ಈ ಒಳ ಮೀಸಲಾತಿ ನಮ್ಮದ್ರಲ್ಲಿ ಇರ್ತಕ್ಕಂಥ 101 ಜಾತಿ ಪರಿಶಿಷ್ಟ ವರ್ಗಕ್ಕೆ ಸೇರಿರ್ತಕ್ಕಂಥರು, ಇದರಲ್ಲಿ ಯಾವ್ಯಾವ ಜನಾಂಗ ಎಷ್ಟೆಷ್ಟು ಮಟ್ಟಿಗೆ ಮುಂದುವರೆದಿದೆ, ಯಾವ ಜನಾಂಗ ಮುಂದುವರೆದಿಲ್ಲ, ಮುಂದುವರಿಲಿಕ್ಕೆ ಕಾರಣ ಏನು ಅಂತ ಸಮೀಕ್ಷೆ ಮಾಡಲಿಕ್ಕೆ ಇದು ಒಳ ಮೀಸಲಾತಿಯ ಚರ್ಚೆ ಈ ದೇಶದಲ್ಲಿ ಸುಮಾರು 30 ವರ್ಷದಿಂದ ನಡೀತಾ ಇದೆ. ಇದು ಪ್ರಾರಂಭ ಆಗಿದ್ದು ಆಂಧ್ರ ಪ್ರದೇಶದಲ್ಲಿ. ಅಲ್ಲಿ ಒಬ್ಬ ಹರಿಜನ, ಅಂದರೆ ಮಾದಿಗ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಮುದ್ದು ಕೃಷ್ಣ ಮಾದಿಗ ಅಂತ ಅವರು ಈ ಒಳ ಮೀಸಲಾತಿಯನ್ನು ಪ್ರಾರಂಭ ಮಾಡಿದರು. ಅಲ್ಲಿ ಒಳ ಮೀಸಲಾತಿ ಪ್ರಾರಂಭ ಆಗಿದ್ದು ಲೆಫ್ಟ್ ಆ್ಯಂಡ್ ರೈಟ್ ಮಧ್ಯೆ. ಅಲ್ಲಿ ಲಂಬಾಣಿ ಜನಾಂಗ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಇಲ್ಲ. ಆ ಸಂದರ್ಭದಲ್ಲಿ ಈ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯಾಗಿದ್ದಾಗ ಅವರು ವರ್ಗೀಕರಣ ಮಾಡಿ ಒಳ ಮೀಸಲಾತಿಯನ್ನು ಅವರು ಜಾರಿ ಮಾಡ್ತಾರೆ. ಈ ಒಳ ಮೀಸಲಾತಿ ಜಾರಿ ಮಾಡಿದ್ದು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯೇ ಇಲ್ಲ ಅಂತ ಆಂಧ್ರ ಹೈಕೋರ್ಟಿಗೆ ಪಿಟಿಷನ್ ಹಾಕಿದಾಗ ಆಂಧ್ರ ಹೈಕೋರ್ಟ್ ಹೇಳುತ್ತೆ, ಒಳ ಮೀಸಲಾತಿ ಮಾಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ. ಅದೇ ಥರದಿಂದ ಕರ್ನಾಟಕದ high court, Haryana high court, Punjab high court, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಹೈಕೋರ್ಟ್ಗಳು ರಾಜ್ಯ ಸರ್ಕಾರಕ್ಕೆ ಒಳ ಮೀಸಲಾತಿಯ ಕೊಡುವ ಅಧಿಕಾರ ಇಲ್ಲ, ಅದೇನಿದ್ರು ಪಾರ್ಲಿಮೆಂಟ್ ಅಂತ ಹೇಳಿ ತೀರ್ಪು ಕೊಡ್ತಾರೆ. ಇದಾದ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಈ ಪ್ರಕರಣ ದಾಖಲಾದಾಗ 5 ಸದಸ್ಯರ ಪೀಠ ಒಂದು ತೀರ್ಪನ್ನು ಕೊಡುತ್ತೆ. ಏನು ಅಂತ ಹೇಳಿದರೆ, ಈ ಒಳ ಮೀಸಲಾತಿ ಕೊಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇಲ್ಲ, ಅದೇನಿದ್ರು ಕೇಂದ್ರ ಸರ್ಕಾರಕ್ಕೂ ವ್ಯಾಪ್ತಿ ಇರತಕ್ಕಂಥ ಅಧಿಕಾರ ಅಂತ ಸುಪ್ರೀಂ ಕೋರ್ಟಿನ 5 ಜನ ನ್ಯಾಯಾಧೀಶರು ಈ ತೀರ್ಪನ್ನು ಕೊಡ್ತಾರೆ. ಮತ್ತು ಇದನ್ನು ಮೇಲ್ಮನವಿ ಸಲ್ಲಿಸ್ತಾರೆ 7 ಜನ ಸದಸ್ಯರ ಪೀಠಕ್ಕೆ. ಅಲ್ಲಿ ಚೀಫ್ ಜಸ್ಟಿಸ್ಸು ಆಮೇಲೆ ಗವಾಯಿ ಅಂತ ಈ ಜಡ್ಜಸ್ಗಳು ಸೇರಿ ಒಳ ಮೀಸಲಾತಿ ಕೊಡೋ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಇದೆ, ಎಂಪೆರಿಕಲ್ ಡೇಟಾ ಕಲೆಕ್ಟ್ ಮಾಡಿ ಒಳ ಮೀಸಲಾತಿಯ ಅದು ಒಳ ಮೀಸಲಾತಿ ಕೊಡೋ ಅಂತ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಹಿಂದುಳಿಕೆ ಆಧಾರದ ಮೇಲೆ ಒಳ ಮೀಸಲಾತಿಯನ್ನು ಕೊಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕಿದೆ ಅಂತ ಒಂದು ತೀರ್ಪು ಕೊಡ್ತಾರೆ. ಆದರೆ ಆ ತೀರ್ಪಿನ ವಿರುದ್ಧವಾಗಿ ಅನೇಕ ರಾಜ್ಯಗಳಲ್ಲಿ ಅದು 9 ಜಡ್ಜಸ್ ಬೆಂಚಿಗೆ ಮೇಲ್ಮನವಿ ಸಲ್ಲಿಸುವಾಗ ಚೀಫ್ ಜಸ್ಟಿಸ್ ಆಗಿರ್ತಕ್ಕಂಥವರು ಈ ಅರ್ಜಿಯನ್ನು ತಿರಸ್ಕಾರ ಮಾಡ್ತಾರೆ. ಅಂದರೆ 7 ಸದಸ್ಯರ ಕೊಟ್ಟಿರ್ತಕ್ಕಂಥ ಪೀಠ ಅದೇ ತೀರ್ಪು, ಅದರ ವಿರುದ್ಧವಾಗಿ ನೀವು ಹಾಕಿರ್ತಕ್ಕಂಥ ಅರ್ಜಿನಲ್ಲಿ ಯಾವ ಅಂಶ ಇಲ್ಲ, ಆ ಅರ್ಜಿಗಳನ್ನು ತಿರಸ್ಕಾರ ಮಾಡ್ತಾರೆ. ಆಗ ಸುಪ್ರೀಂ ಕೋರ್ಟು ತೀರ್ಪು ಕೊಟ್ಟಾದಾಗ ಅದು ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕೆ ಬರುತ್ತೆ. ಆಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ Siddaramaiah ಸಾಹೇಬರು ಈ ಒಳ ಮೀಸಲಾತಿಯನ್ನು ಮಾಡುವಂಥ ತೀರ್ಮಾನಕ್ಕೆ ಬಂದು ಅವರು ಏಕ ಸದಸ್ಯ ನ್ಯಾಯಾಧೀಶರ ಏಕ ಸದಸ್ಯ ಪೀಠ ಅವರನ್ನು ಮನವಿ ಮಾಡಿಕೊಳ್ತಾರೆ. ಅವರು ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನು ಏಕ ಸದಸ್ಯದ ಪೀಠದ ಜಡ್ಜಸನ್ನು ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಅವರು ನಾಗಮೋಹನ್ ದಾಸ್ ಜಸ್ಟಿಸ್ ಅವರು ಬಹಳ ಪ್ರಯತ್ನ ಪಟ್ಟು ಎಲ್ಲ ಜನಾಂಗದ 101 ಜಾತಿಯ ಆ ಹವಾಲುಗಳನ್ನು ಸ್ವೀಕಾರ ಮಾಡ್ತಾರೆ. ಅದೇ ಥರ ನಮ್ಮ ನಿಗಮಕ್ಕೆ ಅವರು ಬರೀತಾರೆ ಒಂದು ಪತ್ರ, ನಿಮ್ಮ ಜನಾಂಗದ ಜನಸಂಖ್ಯೆ ಎಷ್ಟಿದೆ ಅಂತ. ಆಗ ನಾವು ಅವರಿಗೆ ಪತ್ರವನ್ನು ಕೊಟ್ಟಿದ್ದೇವೆ, ನಮ್ಮ ಜನಾಂಗದ ಜನಸಂಖ್ಯೆ 27 ಲಕ್ಷ ಇದೆ, ಸುಮಾರು 8-9 ಲಕ್ಷ ಜನ ಅವರು ಗುಳೆ ಹೋಗಿರೋದ್ರಿಂದ ಅವ್ರ ಲೆಕ್ಕ ಪಟ್ಟಣದಲ್ಲಿರ್ತಕ್ಕಂಥ ನಮ್ಮ ಜನ ಮತ್ತು ಗುಳೆ ಹೋಗಿರೋರು ಒಂದು 7-8 ಲಕ್ಷ ಜನಗಳ ಅವರ ಲೆಕ್ಕ ಈ ಅಂಕಿಅಂಶದಲ್ಲಿ ಇಲ್ಲ ಅಂತ ನಾವು ಮನವರಿಕೆಯನ್ನು ಮಾಡಿದ್ದೇವೆ ಜಸ್ಟಿಸಿಗೆ. ಅದೇ ಥರ ಜಸ್ಟಿಸನ್ನು ನಾವು ರಾಜ್ಯ ಮಟ್ಟದ ಒಂದು ನಮ್ಮ ನಿಗಮದ ವತಿಯಿಂದ ರಾಜ್ಯ ಮಟ್ಟದ ನಮ್ಮ ಜನಾಂಗದ ಸದಸ್ಯರನ್ನು, ಹಿರಿಯರನ್ನು, ನಮ್ಮ BT Lalitha ನಾಯಕರಾಗಿರ್ಬೋದು, ನಮ್ಮ ಪ್ರಕಾಶ್ ರಾಥೋಡು, ಆಮೇಲಿಂದ ಸುಭಾಷ್ ರಾಥೋಡು, ಅದೇ ಥರದಿಂದ ನಮ್ಮ ಅನಂತ್ ನಾಗ್ ಅವರು ಎಲ್ಲ ಸೇರಿ ಜಸ್ಟಿಸ್ ಅವರನ್ನು ನಮ್ಮ ಸಭೆಗೆ ಕರೆದಾಗ ಸುಮಾರು 3 ಗಂಟೆ ಕಾಲ ನಮ್ಮ ಕಷ್ಟಗಳನ್ನು ಆಲಿಸಿ ನಾವು ಒಂದು ಅಭಿಪ್ರಾಯಕ್ಕೆ ಬಂದ್ವಿ. ಒಳ ಮೀಸಲಾತಿಯ ವಿರುದ್ಧ ನಾವಿಲ್ಲ. ಒಳ ಮೀಸಲಾತಿ ಮಾಡೋದಾದರೆ ಎಂಪೆರಿಕಲ್ ಡೇಟಾ ಕಲೆಕ್ಟ್ ಮಾಡಿ ಇರ್ತಕ್ಕಂಥ ಜನಸಂಖ್ಯೆಯ ಆಧಾರದ ಮೇಲೆ ಮಾಡಬೇಕು. ಅದನ್ನು ಬಿಟ್ಟು ಏನೀಗ ಸರ್ಕಾರ ಕೊಟ್ಟಿದೆ 2011ರ ಜನಗಣತೆ ಟರ್ಮ್ಸ್ ಆಫ್ ರೆಫರೆನ್ಸ್, ಅದು ಸರಿ ಇಲ್ಲ. ಅದು ಇರೋದು ಮಾನವನ ಜನಗಣತೆ ಹೊರತಾಗಿ ಅದರಲ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಅಲ್ಲಿ ಹಿಂದುಳಿಕೆಯ ಪುರಾವೆ ಇಲ್ಲ. ಆ ಒಂದು ದೃಷ್ಟಿಯಿಂದ ಅದನ್ನು ತಿರಸ್ಕರಿಸಿ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಈಗ ಹಾಲಿ ದತ್ತಾಂಶನ ಕಲೆಕ್ಟ್ ಮಾಡಿ ಒಳ ಮೀಸಲಾತಿ ವರ್ಗೀಕರಣ ಮಾಡಬೇಕು ಅಂತ ಮನವಿ ಮಾಡಿಕೊಂಡ್ವಿ. ಅದೇ ಥರ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದರು. ನಮಗೆ ಅನುಮತಿ ಕೊಟ್ಟರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಎಂಪೆರಿಕಲ್ ಡೇಟಾ ಕಲೆಕ್ಟ್ ಮಾಡಿ ನಾನು ಒಳ ಮೀಸಲಾತಿ ವರ್ಗೀಕರಣ ಮಾಡ್ತೇನೆ ಅಂತ ಅವರು ಇಂಟ್ರೀಮ್ ಒಂದು ಆದೇಶವನ್ನು ಕೊಟ್ಟಾಗ ನಮ್ಮ ಧೀಮಂತ ನಾಯಕ ಮುಖ್ಯಮಂತ್ರಿ siddaramaiah ಸಾಹೇಬರು ಅದನ್ನು ಅನುಮತಿ ಕೊಟ್ಟಿದ್ದಾರೆ. ಈಗ ನಾಗಮೋಹನ್ ದಾಸ್ ಸಾಹೇಬರು ಜಸ್ಟಿಸ್ ಅವರು ಈಗ ಜನಗಣತಿಗೆ ಅವರು ತಯಾರಿಯಾಗಿ ಈಗ ಮೊನ್ನೆ ಅವರು ಹೇಳಿರ್ತಕ್ಕಂಥ ಆ ಜನಗಣತೆ ಯಾವ ರೀತಿ ಮಾಡ್ತೀವಿ ಅಂತ ಒಂದು ಪ್ರಕ್ರಿಯೆಯನ್ನು ಹೇಳಿದ್ದಾರೆ. ಆ ಒಂದು ದೃಷ್ಟಿಯಿಂದ ನಾನು ಕರ್ನಾಟಕ ರಾಜ್ಯದ ಲಂಬಾಣಿ ಜನಾಂಗಕ್ಕೆ ನಾನು ಈ ಜನಾಂಗದ ನಿಗಮದ ಅಧ್ಯಕ್ಷನಾಗಿ ಮನವಿ ಮಾಡ್ಕೊಳ್ಳೋದೇನು ಅಂತೇಳಿದರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಾಯಕ್ ಡಾವೋ ಕಾರ್ಬಾರಿ ಮತ್ತು ಎಲ್ಲ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಮಾಜಿ MLAಗಳು, ಹಾಲಿ MLAಗಳು ಹಾಗೂ ಮಂತ್ರಿ ಮತ್ತು ಎಲ್ಲ ಪಕ್ಷದ ಮುಖಂಡರಲ್ಲಿ ನಾನು ನಿಗಮದ ಅಧ್ಯಕ್ಷನಾಗಿ ಮನವಿ ಮಾಡ್ಕೊಳ್ಳೋದೇನು ಅಂತ ಹೇಳಿದರೆ, ನಾಗಮೋಹನ್ ದಾಸ್ ಜಸ್ಟಿಸ್ ಅವರ ಅಭಿಪ್ರಾಯದ ಮೇರೆಗೆ, ಆದೇಶದ ಮೇರೆಗೆ 5ರಿಂದ 17ನೇ ತಾರೀಕು ಒಳಗಡೆ ಮನೆ ಮನೆ ಸಮೀಕ್ಷೆಯನ್ನು ಮಾಡ್ತಾರೆ, ಜನಗಣತಿಯನ್ನು ಮನೆ ಮನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಜನಾಂಗದ ಯುವಕರು, ಮುಖಂಡರು ಎಲ್ಲರೂ ಗ್ರಾಮದಲ್ಲಿ ಹಾಜರಾಗಿ ಇದ್ದು ಎಲ್ಲರ ಜನಗಣತಿಯನ್ನು ಕರಾರುವಕ್ಕಾಗಿ ಈ ಜನಗಣತಿಗೆ ಬರ್ತಕ್ಕಂಥ ಅಧಿಕಾರಿಗಳಿಗೆ ಮನವಿಯನ್ನು ಕೊಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಒಂದು. ಎರಡನೇ ಹಂತ ಅವ್ರು ಹೇಳ್ತಾರೆ, ಮತ್ತು 19ರಿಂದ 21ರವರೆಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಒಂದು ಕಚೇರಿ ಮಾಡ್ತೇವೆ, ಬಿಟ್ಟಿರ್ತಕ್ಕಂಥವ್ರು ಆ ಕಚೇರಿಗೆ ಬಂದು ತಮ್ಮ ನೋಂದಣಿಯನ್ನು ಮಾಡಿಸ್ಬೋದು ಅಂತ ಜಸ್ಟಿಸ್ ಅವರು ಮನವಿ ಮಾಡಿದ್ದಾರೆ. ಮತ್ತು ಇನ್ನೊಂದು ಹಂತ ಏನು ಅಂತೇಳಿದರೆ, 19ರಿಂದ 23ರವರೆಗೆ ಆನ್ಲೈನ್ನಲ್ಲಿ ಮಾಡುವಂಥ ಅಧಿಕಾರ ಮಾಡಿದ್ದಾರೆ. ಆನ್ಲೈನ್ನಲ್ಲಿ ಅಂತೇಳಿದರೆ ಒಂದು ಆಧಾರ್ ಕಾರ್ಡನ್ನು ಕೊಡಬೇಕಾಗುತ್ತೆ, ಆಮೇಲೆ RD ಕಾರ್ಡನ್ನು ಕೊಟ್ಟು ತಮ್ಮ ನೋಂದಣಿಯನ್ನು ಮಾಡ್ಕೋವಂಥ ಒಂದು ಅವಕಾಶವನ್ನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಮಾಡಿದ್ದಾರೆ. ಇದಕ್ಕೆ ನಮ್ಮ ಜನಾಂಗ ಸ್ಪಂದಿಸಿ ಎಲ್ಲ ವರ್ಗ, ಎಲ್ಲ ಪಕ್ಷದ ಮುಖಂಡರು ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ಕರಾರುವಕ್ಕವಾಗಿ ಜನಾಂಗದ ಜನಗಣತಿಯನ್ನು ಕೊಡಬೇಕು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಕೊಡಬೇಕು ಅಂಥೇಳಿ ನಾನು ನಿಗಮದ ಅಧ್ಯಕ್ಷನಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸರ್, ಈಗ ನೀವು ಮಾತಾಡ್ತಾ ಹೇಳ್ತಾ ಇದ್ರಿ ನಮ್ಮ ಜನಾಂಗದಲ್ಲಿ 35 ಲಕ್ಷ ಜನ ಇದ್ದಾರೆ. ಆ 35 ಲಕ್ಷದಲ್ಲಿ ನಮಗೆ ಲೆಕ್ಕ ಸಿಗೋದು 27 ಲಕ್ಷ ಮಾತ್ರ, ಇನ್ನು ಉಳಿದವರೆಲ್ಲ ಸಹ ಗುಳೆ ಹೋಗಿರ್ತಾರೆ. ಸೊ ಈ ಗುಳೆ ಹೋದವ್ರನ್ನ ಯಾವ ರೀತಿಯಾದಂತಹ ಸಮೀಕ್ಷೆಗೆ ಒಳಪಡ?
ಅದನ್ನು ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮನವಿಯನ್ನು ಮಾಡಿದ್ವಿ. ಸ್ವಾಮಿ, ನಮ್ಮದು ಜನಾಂಗ ಉಗಾದಿ ಹಬ್ಬ ಆದಮೇಲೆ ಸುಮಾರು ಒಂದು 7-8-10 ಲಕ್ಷ ಜನ, ಅದು ಹೈದರಾಬಾದ್ ಕರ್ನಾಟಕ ಆಗಿರ್ಬೋದು ಅಥವಾ ಬಾಂಬೆ ಕರ್ನಾಟಕ ಆಗಿರೋದು, ಸ್ವಲ್ಪ ಮಧ್ಯ ಕರ್ನಾಟಕ, ಸ್ವಲ್ಪ ದಕ್ಷಿಣ ಕರ್ನಾಟಕದಲ್ಲಿ ಈ ಬಡವರು ಗುಳೆ ಹೋಗ್ತಾರೆ. ಗುಳೆ ಹೋದಾಗ ಇಲ್ಲಿ ಜನಸಂಖ್ಯೆ ಮಾಡಲಿಕ್ಕೆ ಅವ್ರು ಕೆಲವು ಟೈಮ್ನಲ್ಲಿ ಮನೆ ಬೀಗ ಹಾಕಿನೇ ಹೋಗಿರ್ತಾರೆ, ಯಾರ್ಯಾರು ಇರೋದಿಲ್ಲ, ಅವರ ಲೆಕ್ಕ ಸಿಗೋದು ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ನಾವು ನಮ್ಮ ಜನ ಅಕ್ಟೋಬರ್ ನವಂಬರ್ ಅಕ್ಟೋಬರ್ನಲ್ಲಿ ಎಲ್ಲರೂ ವಾಪಸ್ ಬರ್ತಾರೆ. ದಸರಾ ಮತ್ತು ದೀಪಾವಳಿ ಹಬ್ಬದ ಸಮಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಲಂಬಾಣಿ ಜನಾಂಗದವರು ಅವ್ರ ತಾಂಡಗಳಲ್ಲಿರ್ತಾರೆ. ಆ ಸಂದರ್ಭದಲ್ಲಿ ಗಣತೆ ತಗೊಂಡ್ರೆ ನಮ್ಮ ಜನಾಂಗದ ಅಂಕಿಅಂಶ ಕರಾರುವಕ್ಕಾಗಿ ಸಿಗುತ್ತೆ ಅಂತ ಮನವಿಯನ್ನು ಮಾಡಿಕೊಂಡ್ವಿ. ಆದರೆ ಈ ಆದೇಶದ ಪ್ರಕಾರ 2 ತಿಂಗಳಲ್ಲಿ ತಾವು ಈ ಪ್ರಕ್ರಿಯೆಯನ್ನು ಮುಗಿಸ್ಬೇಕು ಅಂತ ಹೇಳಿ ಸರ್ಕಾರದ ಆದೇಶ ಇದೆ ಅಂತ ಹೇಳಿದರು. ನಾವೂ ಮುಖ್ಯಮಂತ್ರಿ siddaramaiah ಸಾಹೇಬ್ರಿಗೂ ಮನವಿ ಮಾಡಿದ್ವಿ. ಅವರಿಗೂ ನಮ್ಮ ಜನಾಂಗದ ಜನಗಣತೆ ಕರಾರು ಒಕ್ಕ ಸಿಗಬೇಕಾದ್ರೆ ನವಂಬರ್ ಡಿಸೆಂಬರ್ನಲ್ಲಿ ಮಾಡಿದರೆ ಒಳ್ಳೇದು ಸ್ವಾಮಿ, ಆ ಸಂದರ್ಭದಲ್ಲಿ ನಮ್ಮ ಜನ ಇಲ್ಲ ಇರ್ತಾರೆ ಅಂತ ಹೇಳಿದರು. ಅವರು ಹೇಳಿದರು, ಇಲ್ಲ ಇದು ನನಗೆ ಮಾಹಿತಿ ಇದೆ, ಆದರೆ ಇದು ಬೇರೆ ವರ್ಗನೂ ಇದನ್ನು ಭಾಳ ಫೋರ್ಸ್ ಮಾಡ್ತಿದ್ದಾರೆ. ಆಯಿತು, ಜಸ್ಟಿಸ್ ಅವರು ಒಂದು ತೀರ್ಮಾನ ಮಾಡಿದ್ದಾರೆ, ತಾವು ಆದಷ್ಟು ಗುಳೆ ಹೋಗಿರೋರಿಗೆ ಕರೆಸಿ ಅವರ ಅಂಕಿಅಂಶ ಕೊಡುವಂಥ ಪ್ರಯತ್ನನ ಮಾಡಿ ಅಂತ ನಮ್ಮ ಮುಖ್ಯಮಂತ್ರಿಯವರು ನಮ್ಮನ್ನು ಸಲಹೆ ಮಾಡಿದ್ದಾರೆ.
ಸರ್, ಈಗ ರಾಜ್ಯದಲ್ಲಿ ಟೋಟಲ್ ಹೇಳಿದಾರೆ ಎಷ್ಟು ತಾಂಡಗಳಿದಾವೆ, ಲೆಕ್ಕಕ್ಕೆ ಸಿಗದೆ ಇರುವಂತ ತಾಂಡಗಳು ಕೆಲವಿದಾವೆ ಅಂತ ಹೇಳ್ತಾ ಇದ್ರಿ, ಹೇಗೆ ಸರ್ ಅದು?
ಕರ್ನಾಟಕ ರಾಜ್ಯದಲ್ಲಿ ನಮಗೆ ಲೆಕ್ಕಕ್ಕೆ ಇರತಕ್ಕಂಥದ್ದು 3395 ತಾಂಡಗಳು. ಅದರಲ್ಲಿ ಸುಮಾರು 600-650 ತಾಂಡಗಳನ್ನು ರೆವಿನ್ಯೂ ಗ್ರಾಮವಾಗಿ ಆದೇಶ ಮಾಡಿದ್ದಾರೆ. ನಮ್ಮ ಜನಾಂಗ ಲೆಕ್ಕಕ್ಕೆ ಇಲ್ಲದೇ ಇರಷ್ಟು ಸುಮಾರು 600ರಿಂದ 700 ತಾಂಡಗಳು. ಆ ತಾಂಡ ಪಟ್ಟಣದಿಂದ ದೂರ, ಗ್ರಾಮಗಳಿಂದ ದೂರ, ರೋಡ್ ಇಲ್ಲ, ಅವರಿಗೆ ಸಾರಿಗೆ ಸಂಪರ್ಕ ಇಲ್ಲ, ವಾಹನ ಹೋಗುವಂಥ ಪರಿಸ್ಥಿತಿನಿಲ್ಲ. ಅಷ್ಟು ರಿಮೋಟ್ ಏರಿಯಾದಲ್ಲಿ ಸುಮಾರು 600-700 ತಾಂಡಗಳು ಇದೆ. ನಾವು ಈ ಏನು ಜನಗಣತಿಗೆ ಬರೋ ಅಧಿಕಾರಿಗಳಿಗೆ ಮತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ಆ ರಿಮೋಟ್ ಏರಿಯಾದಲ್ಲಿರ್ತಕ್ಕಂಥ ಜನಗಳನ್ನು ಬಿಡದೆ ಕರಾರುವಕ್ವಾಗಿ ಪ್ರಾಮಾಣಿಕ ಪ್ರಯತ್ನ ಪಟ್ಟು ಅವರನ್ನು ಭೇಟಿಯಾಗಿ ಅವರ ಜನಗಣತಿಯನ್ನು ತಗೋಬೇಕು ಅಂತ ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಈಗ ಅಧಿಕಾರಿಗಳು ಭೇಟಿ ನೀಡ್ತಾರೆ, ಮನೆ ಮನೆಗಳಿಗೆ ಭೇಟಿ ನೀಡ್ತಾರೆ ಅಂತ ಹೇಳಿದ್ರು ಸರ್. 5ನೇ ತಾರೀಕು ಮೇ 5ರಿಂದ ಸ್ಟಾರ್ಟ್ ಆಗುತ್ತೆ. ಸೊ ಆ ಸಂದರ್ಭದಲ್ಲಿ ಸಮಾಜದವರು ಪರ್ಟಿಕ್ಯುಲರ್ ಆಗಿ ಇಂಥದನ್ನೇ ಬರ್ಸ್ಬೇಕು ಅಂತೇಳಿ, ಉದಾಹರಣೆ ಲಂಬಾಣಿ ಬಂಜಾರ ಅಂತ ಬರ್ಸ್ಬೇಕಾ, ಇಲ್ಲ ಲಂಬಾಣಿ ಅಂತ ಬರ್ಸ್ಬೇಕಾ? ಸೊ ಏನ್ ಸರ್ ಅದು ಕನ್ಫ್ಯೂಷನ್ ಏನು?
ಇಲ್ಲಿ ನಮ್ಮದು ಆ ಥರ ಕನ್ಫ್ಯೂಷನ್ ಇಲ್ಲ, ನಮ್ಮದು it is very clear. ಏನು ಅಂತ ಹೇಳಿದರೆ, ನಾವು ಪರಿಶಿಷ್ಟ ಜಾತಿ ಅಂತ ಬರೆಸ್ತೀವಿ. ಉಪಜಾತಿ ಬಂದಾಗ ಬಂಜಾರ ಬ್ರಾಕೆಟ್ನಲ್ಲಿ ಲಂಬಾಣಿ. ಇದು ಥ್ರೂಔಟ್ ಕರ್ನಾಟಕದಲ್ಲಿ ಇದೇ ಥರ ಬರ್ಸಿದ್ದಾರೆ. ನಮ್ಮದ್ರಲ್ಲಿ ಲೆಫ್ಟ್ ಟು ರೈಟ್ನಲ್ಲಿರೋ ಗೊಂದಲ ನಮ್ಮದಲ್ಲಿಲ್ಲ. ಅದಕ್ಕೆ ನಮ್ಮ ಜನಾಂಗಕ್ಕೆ ನಾನು ಮನವಿ ಮಾಡೋದು, ಉಪಜಾತಿಯ ಕಾಲಮ್ನಲ್ಲಿ ತಾವು ದಯವಿಟ್ಟು ಬಂಜಾರ ಬ್ರಾಕೆಟ್ನಲ್ಲಿ ಲಂಬಾಣಿ ಅಂತ ನಮೂದೆ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಈಗ ನೀವು ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂಥ ಸರ್, ಜನರಿಗೆ ಏನು ಹೇಳಲಿಕ್ಕೆ, ಈ ಸಮಾಜದ ಜನರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್, ಇದು ನೋಡಿ ಬಹಳ ಒಳ್ಳೆಯ ಪ್ರಶ್ನೆ ಇದು. ಈ ಅನೇಕ ನಿಗಮಗಳಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ, ಅವು ಜಾತಿ ನಿಗಮಗಳು. ಅದು ಉದಾಹರಣೆಗೆ ಬೋವಿ ನಿಗಮ ಆಗಿರ್ಬೋದು, ಅಲೆಮಾರಿ ನಿಗಮ ಆಗಿರ್ಬೋದು, ಅಥವಾ ಜಾಂಬುವಂತ ನಿಗಮ ಆಗಿರ್ಬೋದು, ಬಾಬಾ ಸಾಹೇಬ್ ಇವರು ಅಂಬೇಡ್ಕರ್ ನಿಗಮ ಆಗಿರ್ಬೋದು, ಬ್ರಾಹ್ಮಣರ ನಿಗಮ ಆಗಿರ್ಬೋದು, ಲಿಂಗಾಯತ ನಿಗಮ, ಇವೆಲ್ಲವೂ ಜಾತಿ ಹೆಸರ ಮೇಲೆ ಇರ್ತಕ್ಕಂಥ ನಿಗಮಗಳು. ಬಟ್ ನಮ್ಮದು ಬಂಜಾರ ನಿಗಮ ಅಲ್ಲ, ನಮ್ಮದು ಬಂಜಾರ ತಾಂಡ ಅಭಿವೃದ್ಧಿ ನಿಗಮ. ನೋಡಿ ಎಷ್ಟು ವ್ಯತ್ಯಾಸ ಇದೆ ಅಂತ. ಈ ನಮ್ಮದು ತಾಂಡಾಭಿವೃದ್ಧಿ ನಿಗಮ ಇರೋದ್ರಿಂದ ತಾಂಡಗಳಲ್ಲಿರ್ತಕ್ಕಂಥ ರೋಡು, ಚರಂಡಿ, ಸ್ಯಾನಿಟೇಷನ್ಸು, ಕುಡಿಯೋ ನೀರು, ಎಲೆಕ್ಟ್ರಿಸಿಟಿ, ಈ ಎಲ್ಲವನ್ನು ನಾವು ತಾಂಡ ಅಭಿವೃದ್ಧಿ ನಿಗಮದಿಂದ ಮಾಡುವಂಥದ್ದಿರೋದ್ರಿಂದ ಈ ನಮ್ಮ ತಾಂಡ ಅಭಿವೃದ್ಧಿ ನಿಗಮಕ್ಕೂ ಬೇರೆಯವರಿಗೂ ತನ್ನದೇ ಆದ ವ್ಯತ್ಯಾಸ ಇದೆ. ಅದರಲ್ಲಿ ಏನಿದೆ ಅಂತ ಹೇಳಿದರೆ ಅಲ್ಲಿ ಸ್ಕೀಮ್ಸ್ಗಳಿದ್ದಾವೆ. ಇಂಡಿವಿಜುವಲ್ ಲೋನಿಗೆ ಅವಕಾಶ ಇದೆ. ಅದು ಅಂಬೇಡ್ಕರ್ ನಿಗಮ ಆಗಿರ್ಬೋದು, ಬೋವಿ ನಿಗಮ ಆಗಿರ್ಬೋದು, ಅಲೆಮಾರಿ ನಿಗಮ ಆಗಿರ್ಬೋದು. ನಮ್ಮದ್ರಲ್ಲೂ ಸ್ಕೀಮಿಗೂ ಇದೆ, ಪ್ಲಸ್ ಡೆವಲಪ್ಮೆಂಟ್ಸಿಗೆ, ಸಿವಿಲ್ ವರ್ಕ್ ಡೆವಲಪ್ಮೆಂಟ್ಸಿಗೂ ನಮ್ಮ ನಿಗಮದಲ್ಲಿ ಅವಕಾಶ ಇದೆ.
ಸರ್, ಈಗ ತಾಂಡಗಳನ್ನ ಕಂದಾಯ ಗ್ರಾಮಗಳನ್ನ ಮಾಡಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳು ಮಾಡ್ತಾ ಬಂದಿರುವಂಥದ್ದು. ಕೆಲವು ತಾಂಡಗಳು ಆಗಿರೋದು ಬಿಟ್ಟರೆ, ಕೆಲವು ಕಂದಾಯ ಗ್ರಾಮಗಳು ಮಾಡಿರೋದು ಬಿಟ್ಟರೆ ಇನ್ನು ಸಾಕಷ್ಟು ತಾಂಡಗಳು ಕಂದಾಯ ಗ್ರಾಮಗಳಾಗಿರೋ ಬಾಕಿ ಇದೆ. ಸೊ ಈಗ ನೀವು ಅವಧಿಯಲ್ಲಿ ಏನಾದ್ರು ಮತ್ತೆ ಆಗ್ಬೋದಾ, ಹೇಗೆ?
ಹೌದು, ಇದು ಪ್ರಕ್ರಿಯೆ ನಡೀತಾ ಇದೆ. ಆದರೆ ಸರ್ಕಾರ ಆಮೆ ನಡಿಗೆನಲ್ಲಿ ಹೋಗ್ತಾ ಇದೆ. ಅದು ಯಾವುದೇ BJP ಸರ್ಕಾರ ಆಗಿರ್ಬೋದು, congress ಸರ್ಕಾರ ಆಗಿರ್ಬೋದು, ಇದನ್ನು ಬದ್ಧತೆಯಿಂದ ಮಾಡಿದರೆ ಬಹಳ ತ್ವರಿತ ರೂಪದಲ್ಲಿ ಹೋದರೆ ಎಲ್ಲ ತಾಂಡಗಳನ್ನು ರೆವಿನ್ಯೂ ಗ್ರಾಮವಾಗಿ ಮಾಡ್ಬೋದು. ಅದೇನು ಬರೀ ಸರ್ಕಾರಕ್ಕೇನು ದೊಡ್ಡ ಕೆಲಸ ಅಲ್ಲ.
ಸರ್, ಈಗ ಗುಳೆ ಹೋಗಿರುವಂತಹ ಸಮಾಜದ ಬಂಧುಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಗುಳೆ ಹೋಗಿರ್ತಕ್ಕಂಥ ಸಮಾಜ ಬಂಧುಗಳಿಗೆ ನಾನು ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನು ಅಂತೇಳಿದರೆ, ಇದು ಈ ಜನಾಂಗದ ಆಗು ಹೋಗು ಭವಿಷ್ಯದ ಪ್ರಶ್ನೆ. ಈಗ ನಾವು ಮೀಸಲಾತಿಯನ್ನು ಜನಗಣತೆ, ಜನದ ಸ್ಟ್ರೆಂತ್ ಅಂದರೆ ಜನಗಣತಿ ಎಷ್ಟಿದೆಯೋ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದ್ರಿಂದ ನಾವು ಕರೆಕ್ಟಾಗಿ ಕರಾರುವಕ್ಕ ನಮ್ಮ ಜನ ಗಣತಿಯನ್ನು ಕೊಟ್ಟರೆ ನಮ್ಮ ಜನಾಂಗಕ್ಕೆ ಒಳ ಮೀಸಲಾತಿಯ ಸೌಲಭ್ಯ ಭಾಳ ಕ್ರಮಬದ್ಧವಾಗಿ ಸಿಗೋ ಸಾಧ್ಯತೆ ಇದೆ. ಆ ಒಂದು ದೃಷ್ಟಿಯಿಂದ ಯಾರ್ಯಾರು ಗುಳೆ ಹೋಗಿದ್ದೀರಿ, ದಯವಿಟ್ಟು ನಿಮ್ಮ ನಿಮ್ಮ ವಾಸಸ್ಥಳಕ್ಕೆ ಬಂದು ಈ ಸಂದರ್ಭದಲ್ಲಿ 5ರಿಂದ 17ರ ದಿನಾಂಕ ಸುಮಾರು 12 ದಿವಸದ ಒಳಗಡೆ ತಾವು ತಮ್ಮ ಜನಗಣತಿಯ ಮಾಹಿತಿಯನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಡಬೇಕು ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಬಂಜಾರ ಜಾಗೃತಿ ವಿಶೇಷ ಕಾರ್ಯಕ್ರಮ ಮುಂದುವರೆಯುತ್ತೆ ಸಣ್ಣ ಬ್ರೇಕ್ನ ನಂತರ.
ನಮಸ್ಕಾರ, ನಾನು ನಿಮ್ಮ ಕಾರ್ಮಿಕ ಸಚಿವನಾದ ಸಂತೋಷ್ ಲಾಡ್ ಮಾತನಾಡ್ತಿರ್ತಕ್ಕಂಥದ್ದು. ಯಾರು ಫೇಕ್ ಕಾರ್ಡ್ಗಳನ್ನ ಮಾಡಿದ್ದೀರಿ ಅದು ಕಾನೂನು ಬಾಹಿರ ಆಗಿರ್ತತೆ. ದಯಮಾಡಿ ಯಾರ್ಯಾರು ಫೇಕ್ ನಮಗೆ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ತಾವು ಕಾರ್ಡನ್ನು ಪಡೆದಿದ್ದೀರಿ, ತಾವು ಸುಮೋಟೋ ಆಗಿ ತಾವೇ ಸ್ವಇಚ್ಛೆಯಿಂದ ಈ ಕಾರ್ಡ್ಗಳಿಗೆ ತಾವೇ ರದ್ದು ಮಾಡಿಸ್ಕೊಳ್ಳಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಮ್ಮ ಅಂಬೇಡ್ಕರ್ ಸೇವಾ ಕೇಂದ್ರ ಮುಖಾಂತರ ನಾವು ಮುಂದೆ ತಮ್ಮ ಮನೆಗಳಿಗೆ ಗಾಡಿಗಳನ್ನ ಕಳಿಸಿ ಪತ್ತೆ ಹಚ್ಚತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ವಿ. ಅದಕ್ಕಾಗಿ ತಮ್ಮದೆಲ್ಲ ಸಹಕಾರ ಇರಲಿ ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೇನೆ. ನಮಸ್ಕಾರ.
ಕರೆಸ್ಪಾಂಡೆನ್ಸ್ನಲ್ಲಿ ಪರೀಕ್ಷೆ ಬರೆದು ಪಾಸಾಗಲು ಸುವರ್ಣಾವಕಾಶ. 7, 8, 9 ಮತ್ತು 10ನೇ ತರಗತಿಗಳಲ್ಲಿ ಓದಿ ಶಾಲೆ ಬಿಟ್ಟವರಿಗೆ ಅಥವಾ ಫೇಲ್ ಆದ ಅಭ್ಯರ್ಥಿಗಳಿಗೆ ನೇರವಾಗಿ ಎಸ್ಎಸ್ಎಲ್ಸಿ ಎಕ್ಸಾಮ್, ಎಸ್ಎಸ್ಎಲ್ಸಿ ಪಾಸಾದವರು ಹಾಗೂ ಪಿಯುಸಿ ಓದಿ ಅರ್ಧಕ್ಕೆ ನಿಲ್ಲಿಸಿದವರು ಅಥವಾ ಫೇಲ್ ಆದ ಅಭ್ಯರ್ಥಿಗಳಿಗೆ ನೇರವಾಗಿ ದ್ವಿತೀಯ ಪಿಯುಸಿ ಎಕ್ಸಾಮ್. ಯುಜಿಸಿಯಿಂದ ಅಂಗೀಕೃತವಾದ ವಿಶ್ವವಿದ್ಯಾಲಯಗಳಿಂದ ರೆಗ್ಯುಲರ್ ಹಾಗೂ ಕರೆಸ್ಪಾಂಡೆನ್ಸ್ನಲ್ಲಿ ಕೆಳಕಂಡ ಕೋರ್ಸ್ಗಳು ಲಭ್ಯವಿರುತ್ತದೆ: BA, BCom, BSc, BCA, BBA, BLib, BSW, BTech, diploma, BE, ITI, NTC, MA, MCom, MSc, MCA, MBA, MLib, MSW, MTech, BEd, D Pharm. ವಿಳಾಸ: ಶ್ರೀ ಅಣಬೇರು ಶಿವಮೂರ್ತಿ ಸ್ವಯಂ ನಿವೃತ್ತ ಶಿಕ್ಷಕರು, ಕಾರ್ಯದರ್ಶಿಗಳು, Kanaka correspondence college, Kurubara hostel complex, 2ನೇ ಮಹಡಿ, ಜಯದೇವ ಸರ್ಕಲ್ ಹತ್ತಿರ, davanagere 577002. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 7022936433, 9886678178.
ಹಲೋ, ನಮಸ್ಕಾರ ಕರ್ನಾಟಕ, ನಮ್ಮ ಅರುಣೋದಯ ಕಲೆಕ್ಷನ್ಗೆ ಸ್ವಾಗತ.
ಇಲ್ಲಿ ಕೇವಲ 200 ರೂಪಾಯಿಂದ ಬ್ರಾಂಡೆಡ್ ಕುರ್ತಾ ಸ್ಟಾರ್ಟ್ ಆಗುತ್ತೆ. ಈ ಕುರ್ತಾಸ್ ಎಲ್ಲ ನಮ್ಮ ಗಾರ್ಮೆಂಟ್ಸ್ ಇಂದಾನೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ನಮ್ಮ ಶಾಪಿಗೆ ಬರುತ್ತೆ. ಸೊ ತುಂಬಾನೇ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಬನ್ನಿ, ಯಾವ ವೆರೈಟೀಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ.
1800 ರುಪೀಸ್ ಇರೋ ಈ ಸೆಟ್ಟು ಕೇವಲ ನಿಮಗೆ 760 ರುಪೀಸ್ ಸಿಗ್ತಾ ಇದೆ. ಇದು ಫೆಸ್ಟಿವಲ್ ಆಫರ್ ಅಷ್ಟೇ ಇರುತ್ತೆ, ಫೆಸ್ಟಿವಲ್ಗೋಸ್ಕರ ಅಷ್ಟೇ ಸಿಗುತ್ತೆ ಈ ಆಫರ್ ಮಾತ್ರ.
ಇಲ್ಲಿ ಪಾರ್ಟಿ ವೇರ್ ಅಂಬ್ರೆಲಾ ಕೂಡ ಸಿಗುತ್ತೆ. ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ ಇದೆ. ಹಾಗೆ ಇಲ್ಲಿ ನಿಮಗೆ ಲಾಂಗ್ ಲೆಂತ್ ಅಂಬ್ರೆಲಾ ಕೂಡ ಸಿಗ್ತಾ ಇದೆ. ಹೆವಿ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ. ಜೊತೆಲಿ ನಿಮಗೆ ತುಂಬಾನೇ ಕಡಿಮೆ ರೇಟಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಕುರ್ತಾಸ್ 499 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನಿಮಗೆ ಜಸ್ಟ್ 340 ರುಪೀಸ್ಗೆ ಕೊಡ್ತಾ ಇದೀವಿ. ಜೊತೆಲಿ buy 3 get 1 free, buy 6 get 1 free ಕೂಡ ನಡೀತಾ ಇದೆ. ಸಖತ್ ಡಿಸ್ಕೌಂಟ್ ಅಲ್ಲಿ ಇದೆ.
ನೋಡ್ತಿರ್ಬೋದು, party wear, wedding wear gowns ಎಲ್ಲ ಸಿಗುತ್ತೆ, ಆಫರ್ ಅಲ್ಲೂ ಸಿಗುತ್ತೆ ರೀ.
ನಿಮ್ಗೋಸ್ಕರ ಆಫರ್ ಕೊಡ್ತಾ ಇದೀವಿ, ಡಿಸ್ಕೌಂಟ್ ಕೊಡ್ತಾ ಇದೀವಿ ಹಾಗೂ ಫ್ರೀ ಕೂಡ ಕೊಡ್ತಾ ಇದೀವಿ. ಮತ್ತೆ ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ನಮ್ಮ ಅರುಣೋದಯ ಕಲೆಕ್ಷನ್ಸ್ಗೆ ಬನ್ನಿ.
ನಮ್ಮ ನೆಚ್ಚಿನ ಅಂಗಡಿ ಅರುಣೋದಯ ಬಟ್ಟೆ ಅಂಗಡಿ.
ನಿರುದ್ಯೋಗ ಯುವಕ ಯುವತಿಯರಿಗೆ ಸುವರ್ಣಾವಕಾಶ. ಎಲ್ಲ ಮಾದರಿಯ mobile repair, hardware and software ಬಗ್ಗೆ ತರಬೇತಿ ನೀಡಿ ಸ್ವ ಉದ್ಯೋಗ ಕಲ್ಪಿಸಲು bengaluru ಇನ ಮೊಬೈಲ್ ಫಿಕ್ಸರ್ ಸಂಸ್ಥೆ ಮುಂದಾಗಿದೆ. 12 ವರ್ಷಗಳ ಅನುಭವ ಹೊಂದಿರುವ ಮೊಬೈಲ್ ಫಿಕ್ಸರ್ ಸಂಸ್ಥೆ ರಾಜ್ಯದ ನಿರುದ್ಯೋಗಿ ಯುವಕ ಯುವತಿಯರಿಗೆ ತರಬೇತಿ ನೀಡಿ ಸ್ವಂತ ಉದ್ಯೋಗಕ್ಕೆ ಸಹಕಾರ, ಮಾರ್ಗದರ್ಶನ ನೀಡಲಿದೆ.
ಯಾರಾದರೂ ಕೋರ್ಸ್ ಮಾಡೋ ಇಂಟ್ರೆಸ್ಟ್ ಇದ್ದಲ್ಲಿ ದಯವಿಟ್ಟು ಬನ್ನಿ, ನಮ್ಮ ಇನ್ಸ್ಟಿಟ್ಯೂಟ್ ವಿಸಿಟ್ ಮಾಡಿ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಡೆಮೋ ಕ್ಲಾಸ್ ತಗೊಳ್ಳಿ. 100% ಜಾಬ್ ಗ್ಯಾರಂಟಿ ಕೊಡಿಸ್ತೀನಿ. ಪ್ರತಿಯೊಂದು ಕಂಪ್ನೀಸಲ್ಲಿ ನೀವು ಸ್ಯಾಮ್ಸಂಗ್, MI, Vivo, Oppo ಯಾವ ಕಂಪ್ನಿನಲ್ಲಿ ಹೇಳ್ತೀರೋ ಆ ಕಂಪ್ನಿನಲ್ಲಿ ನಾವು ಜಾಬ್ ಕೊಡ್ಸೋಕ್ಕೆ ರೆಡಿ ಇದ್ದೀವಿ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಫಿಕ್ಸರ್ ಸಂಸ್ಥೆ, ಕೆಆರ್ಪುರ, ಟಿಸಿ ಪಾಳ್ಯ ಮುಖ್ಯ ರಸ್ತೆ, bengaluru. ಮೊಬೈಲ್ ಸಂಖ್ಯೆ 8970040337. ನಿಮಗೆ ಮೂಲವ್ಯಾಧಿ ಸಮಸ್ಯೆ ಇದೆಯೇ? 30 ವರ್ಷಗಳಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಹೊನ್ನಳ್ಳಿಯ ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆಯಲ್ಲಿ ಕ್ಷಾರಸೂತ್ರ ಕ್ಷಾರಕರ್ಮ ಸ್ಕ್ಲೆರೋಥೆರಪಿ ಮೂಲಕ ಶಸ್ತ್ರಚಿಕಿತ್ಸೆ ರಹಿತ 100% ಪರಿಹಾರ ಖಚಿತ. ಪ್ರತ್ಯೇಕ ಮಹಿಳಾ ಪುರುಷ ವೈದ್ಯರಿಂದ ಚಿಕಿತ್ಸೆ. ಎಲ್ಜೆಬಿ ಮೂಲವ್ಯಾಧಿ ಆಸ್ಪತ್ರೆ, ಖಾಸಗಿ ಬಸ್ ನಿಲ್ದಾಣದ ಪಕ್ಕ, ಕುರಿ ಮಾರುಕಟ್ಟೆ ಮುಂಭಾಗ, ಹೊನ್ನಾಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ doctor Mogal Sultan B Pattan, MS general surgeon ಹಾಗೂ ಸಿಇಒ, ಎಲ್ಜೆಬಿ ಆಸ್ಪತ್ರೆಗಳ ಸಮೂಹ. Mobile number 9880049093.
Sonu electricals. ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
ಮತ್ತೆ ಬಂಜಾರ ಜಾಗೃತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಾವು ಈ ಪ್ರಶ್ನೆನ ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೂ ಕೇಳಿದ್ದೇವೆ, ನಮ್ಮ ಮುಖ್ಯಮಂತ್ರಿ ಸಾಹೇಬರ ಗಮನಕ್ಕೂ ತಂದಿದ್ದೇವೆ. ಏನು ಅಂತೇಳಿದರೆ, ನಮ್ಮ ಜನಾಂಗ ಪಟ್ಟಣದಲ್ಲೇ ವಾಸವಾಗಿದ್ದಾರೆ ಬಹಳ ಜನ, ಎಲ್ಲ ಸಿಟಿಗಳಲ್ಲಿದ್ದರೆ ಯಾವ ಸಿಟಿನಲ್ಲಿ ವಾಸವಾಗಿದ್ದಾರೋ ಆ ಜನಾಂಗದ ಜನಗಣತೆ ಇನ್ನೂ ನಮ್ಮ ಕರಾರುವಕ್ಕಾಗಿ ಬಂದಿಲ್ಲ. ಉದಾಹರಣೆಗೆ bengaluru ಇನಲ್ಲೇ ಒಂದು 4-5 ಲಕ್ಷ ಜನ ನಮ್ಮ ಜನಾಂಗದವರು ಕೆಲಸ ಮಾಡ್ತಿದ್ದಾರೆ. ಅವರು ಲೇಬರ್ ಆಗಿರ್ಬೋದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇರ್ಬೋದು, ಸಣ್ಣ ಸಣ್ಣ ವ್ಯಾಪಾರ ಆಗಿರ್ಬೋದು, ಮನೆ ಕಟ್ಟೋ ಕೆಲಸ ಆಗಿರ್ಬೋದು, ಸುಮಾರು ಸುಮಾರು 4-5 ಲಕ್ಷ ಜನ ಇದ್ದಾರೆ. ಅವರ ಅಂಕಿಅಂಶ ಇನ್ನೂ ನಮಗೆ ಸಿಕ್ಕಿಲ್ಲ. ಅದೇ ಥರ davanagere ಯಲ್ಲಿ ಭಾರತ್ ಕಾಲೋನಿ ಮತ್ತು ಶೇಖರಪ್ಪ ನಗರ ಬಿಟ್ಟರೆ ಇನ್ನು ಬೇರೆ ಕಡೆ ಎಲ್ಲದೂ ನಮ್ಮ ಜನಾಂಗದವರು ಅಧಿಕಾರಿಗಳು ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದಾರೆ, ಬಾಡಿಗೆ ಮನೆಯಲ್ಲಿ ಇದ್ದಾರೆ. ನಾವು ಹೇಳಿರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದರೆ, ಈ ಸ್ಕ್ಯಾಟರ್ಡ್ ಆಗಿ ವಾಸವಾಗಿರ್ತಕ್ಕಂಥ ಜನಸಂಖ್ಯೆ ಯಾವ ರೀತಿ ತಾವು ತಗೊಳ್ತೀರಿ? ಈಗ ಜನಗಣತಿನೇ ಬೇರೆ, ಜಾತಿ ಜನಗಣತಿನೇ ಬೇರೆ. ಜನಗಣತೆ ಮನೆ ಮನೆ ಮಾಡ್ಬೋದು, ಜಾತಿ ಜನಸಂಖ್ಯೆ ನೀವು ಮನೆ ಹುಡುಕಿ ಮಾಡಬೇಕು. ಯಾವ ರೀತಿ ಅವರನ್ನು ತಾವು ಇದು ಮಾಡ್ತೀರಿ ಅಂತ ನಾವು ಈ ಪ್ರಶ್ನೆಯನ್ನು ಕೇಳಿದ್ದೇವೆ. ಅವ್ರು ಹೇಳ್ತಾರೆ ಒಂದೊಂದು ಸೆಂಟರ್ ಮಾಡ್ತೀವಿ, ನಾವು ಪ್ರಾಪಗಂಡ ಮಾಡ್ತೀವಿ, ಅಲ್ಲಿ ಬಂದು ಕೊಡಬೇಕು ಅಂತ. ಇಲ್ಲಿ ಏನಾಗಿದೆ ಅಂದರೆ,
ಈ ನಗರ ಪ್ರದೇಶದಲ್ಲಿ ಮನೆಗಳಿಗೆ ಹೋಗಿ ಜಾತಿ ಕೇಳದೆ ಕೇಳ್ತಾರೆ.
ಜಾತಿ ಕೇಳೋದು ಭಾಳ ಕಷ್ಟ. ಅಕಸ್ಮಾತಿಗೆ ಅವ್ರ ಜಾತಿ ಇದ್ರೆ ಏನು ಉದಾಹರಣೆ ಏನು ಅಂದರೆ, ಈ ನಾನ್ ವೆಜ್ ಅಂತ ಹೇಳಿದ್ರೆ ಮನೆ ಕೊಡೋದಿಲ್ಲ ಅಂತ ಸಹಜವಾಗಿ ಇವರು ಮನೆ ತಗೋಬೇಕಾದ್ರೆ ಸುಳ್ಳು ಹೇಳಿರ್ತಾರೆ, ಜಾತಿನೂ ಸುಳ್ಳು ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರು ಬಂದು ಕೇಳಿದರೆ ಇವ್ರ ಜಾತಿ ಹೇಳೋಕ್ಕೂ ಹಿಂದೆಟ್ಟು ಹಾಕ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಮನವಿ ಮಾಡಿದ್ದೇವೆ. ಅವರು ನಮ್ಮನ್ನು ಹೇಳಿದ್ದಾರೆ, ನೀವು ಆದಷ್ಟು ವಿದ್ಯಾವಂತರನ್ನು ಮೋಟಿವೇಟ್ ಮಾಡಿ, ಅವರಿಗೆ ನೀವು ಕನ್ವಿನ್ಸ್ ಮಾಡಿ ಈ ಜನಗಣತಿಯನ್ನು ಕೊಡಲಿಕ್ಕೆ ಒಂದೊಂದು ಸೆಂಟರ್ ಮಾಡ್ತೀವಿ, ಅಲ್ಲಿ ಬಂದು ಕೊಡುವಂಥ ತಾವೂ ಸಹಕರಿಸಬೇಕು ಅಂತ ಅದನ್ನು ನಮಗೆ ಮನವಿ ಮಾಡಿಕೊಂಡಿದ್ದಾರೆ. ಆ ಥರ ನಾವೂ ನಮ್ಮ ಜನಾಂಗದ ವಿದ್ಯಾವಂತರಿಗೆ, ಅಧಿಕಾರಿಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವೆಲ್ಲರೂ ಒಕ್ಕೂರ್ಲಿ ತಾವು ಎಷ್ಟು ಜನಸಂಖ್ಯೆಯನ್ನು ಕರಾರುವಕ್ಕವಾಗಿ ಕೊಡ್ತೀರೋ ಅಷ್ಟು ಸವಲತ್ತನ್ನು ಪಡೀಲಿಕ್ಕೆ ತಾವು ಅರ್ಹರಾಗಿರ್ತೀರಿ. ದಯವಿಟ್ಟು ಇದನ್ನು ಎಲ್ಲರೂ ಮನವರಿಕೆ ಮಾಡಿಕೊಂಡು, ನಾನು ನಿಗಮದ ಅಧ್ಯಕ್ಷನಾಗಿ ಈ ಜನಾಂಗದ ಎಲ್ಲ ವರ್ಗದವರಿಗೆ ಕೈ ಮುಗಿದು ನಾನು ಪ್ರಾರ್ಥನೆ ಮಾಡ್ಕೊಂಡು ಕೇಳೋದೇನೆಂದರೆ, ಈ ಜನಗಣತಿಗೆ ಬಂದಾಗ ತಾವು ಎಲ್ಲರೂ ಸಹಕರಿಸಿ ಕರೆಕ್ಟಾಗಿ ಅವರಿಗೆ ಅಂಕಿಅಂಶ ಒದಗಿಸ್ಬೇಕಂಥೇಳಿ ನಾನು ಈ ಮುಖಾಂತರ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈಗ ತಾಂಡಗಳಿಗೆ ಏನಾದ್ರು ಭೇಟಿ ನೀಡಿದ್ರಿ ಸರ್ ಈ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದು, ಸಮಾಜದವ್ರಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ಈಗಾಗಲೇ?
ಈಗ ತಾಂಡದಲ್ಲಿ ಭೇಟಿ ನೀಡಬೇಕಂದ್ರೆ ಬಹಳ ತಾಂಡ ಇರೋದ್ರಿಂದ ನಾವು ಸಭೆ ಮುಖಾಂತರ ಎಲ್ಲ ಜಿಲ್ಲೆಯ ಮುಖಂಡರನ್ನ ಕರೆಸಿದ್ದೇವೆ. MLAಗಳು ಬಂದಿದ್ದಾರೆ, ಮಾಜಿ MLAಗಳು ಬಂದಿದ್ದಾರೆ, ಲೀಡರ್ಸ್ಗಳು ಬಂದಿದ್ದಾರೆ, ವಿದ್ಯಾರ್ಥಿ ಒಕ್ಕಲು ಅಲ್ಲಲ್ಲಲ್ಲಿ ನಮ್ಮದೆಲ್ಲ ಸಂಘ ಸಂಸ್ಥೆಗಳಿದೆ, ಜಿಲ್ಲೆ ಸಂಘಟನೆಗಳಿದ್ದಾವೆ, ತಾಲೂಕು ಸಂಘಟನೆ, ಅವರಿಗೆಲ್ಲ ನಾವು ಮನವರಿಕೆ ಮಾಡಿದ್ದೇವೆ, ಮೋಟಿವೇಟ್ ಮಾಡಿದ್ದೇವೆ. ಈಗ ನಾಳೆ 1ನೇ ತಾರೀಕು ನಾಳೆ ಬೆಳಿಗ್ಗೆ ಆಲೂರಟ್ಟಿನಲ್ಲಿ ಇದರ ಬಗ್ಗೆ ಒಂದು ಸಭೆ ಇದೆ. ಅಲ್ಲಿ ಯಾವ ಥರದಿಂದ ನಾವು ಅಂಕಿಅಂಶವನ್ನು ಸರ್ಕಾರಕ್ಕೆ ಕೊಡಬೇಕು ಜನಗಣತಿಗೆ ಬಂದಾಗ ಅಂಥೇಳಿ ಆ ಸಭೆಗೆ ಹೋಗ್ತಾ ಇದ್ದೇವೆ. ಅಲ್ಲಿನೂ ನಾವು ಹೇಳ್ತೇವೆ. ಎಲ್ಲ ಕಡೆ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಅಪೀಲ್ ಮಾಡಿಕೊಂಡಿದ್ದೇವೆ. ಅದೇ ಥರ ಎಲ್ಲ MLAಗಳಿಗೂ ಮಾಜಿ ಅವರಿಗೆ ದೂರವಾಣಿ ಮುಖಾಂತರ, ಮೊಬೈಲ್ ಮುಖಾಂತರ ಅವರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ದೆ, ತಾವು ಅಲ್ಲಲ್ಲಲ್ಲಿ ಜನಗಳನ್ನು ಮೋಟಿವೇಟ್ ಮಾಡಿ, ಎಜುಕೇಟ್ ಮಾಡಿ, ಕರೆಕ್ಟಾಗಿ ಕರಾರು ಒಕ್ಕ ಅಂಕಿಅಂಶನ ಕೊಡಬೇಕು ಅಂತ ಅವರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸರ್, ಈ ಒಂದು ಒಳ ಮೀಸಲಾತಿ ಸಂಬಂಧಪಟ್ಟಂತೆ ವಿದ್ಯಾವಂತ ಯುವಕರ ಪಾತ್ರ ಬಹಳ ಪ್ರಮುಖವಾಗಿರುವಂಥದ್ದು.
ಭಾಳ ಹೌದು ಹೌದು,
ಯಾಕಂದ್ರೆ ಬಂಜಾರ ಸಮಾಜ ಅಂದ್ರೆ ಸಾಕಷ್ಟು ಹಿಂದುಳಿದಂತಹ ಸಮಾಜ ಅನ್ನೋದೊಂದು.
ಭಾಳ ಭಾಳ
ಸೊ ಹಂಗಾಗಿ ವಿದ್ಯಾವಂತ ಯುವಕರು ಮುಂದೆ ಬಂದು ಜೊತೆಗೆ ಕೆಲಸದಲ್ಲಿರುವಂತಹ ಸರ್ಕಾರಿ ನೌಕರಲ್ಲಿರುವಂತಹ ಯುವಕರುಗಳು ಬಂದೇನಾರು ಈ ರೀತಿ ಸಮಾಜದಲ್ಲಿ ಮೋಟಿವೇಟ್ ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಅನುಕೂಲ ಆಗ್ಬೋದಾ?
ಅನುಕೂಲ ಆಗುತ್ತೆ. ಆಮೇಲೆ ನೋಡಿ, ಈ ಜನಾಂಗದ ಇತಿಹಾಸ ಗೊತ್ತಿಲ್ಲ. ಈ ಜನಾಂಗ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ, 1871ರಲ್ಲಿ ಲಂಬಾಣಿ ಜನಾಂಗಕ್ಕೆ ಇಡೀ ದೇಶದಲ್ಲಿ ಬ್ರಿಟಿಷ್ ಗೌರ್ಮೆಂಟು ಕ್ರಿಮಿನಲ್ ಟ್ರೈಬ್ಸ್ ಅಂತ ಮಾಡಿದರು. ನಮ್ಮ ಜನಾಂಗ ರೋಡ್ ಮೇಲೆಲ್ಲ ಯಾವ ಪಟ್ಟಣಕ್ಕೂ ಹೋಗಂಗಿಲ್ಲ, ಸಿಟಿಗೆ ಹೋಗಂಗಿಲ್ಲ, ವಿದ್ಯೆ ಮಾಡೋಂಗಿಲ್ಲ, ವ್ಯಾಪಾರ ಮಾಡೋಂಗಿಲ್ಲ, ಅದೇ ಥರದಿಂದ ವ್ಯವಸಾಯ ಮಾಡೋಂಗಿಲ್ಲ. ಈ ಥರದಿಂದ ಕರಾರು ಬಹಳ ಕರಾಳ ಈ ಕ್ರಿಮಿನಲ್ ಟ್ರೈಬ್ಸ್ ಅಂತ ಮಾಡಿದ ಮೇಲೆ ಸುಮಾರು 81 ವರ್ಷ 1871ರಿಂದ 1952ರವರೆಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ಸಂವಿಧಾನದಲ್ಲಿ ನಮಗೆ ಏನು ಅವಕಾಶ ಮಾಡಿಕೊಟ್ರು, ಫ್ರೀಡಮ್ ಆಫ್ ಇದು ಫಂಡಮೆಂಟಲ್ ರೈಟ್ಸ್ ಕೊಟ್ಟರು. ಆಗ ಮಾತ್ರ ನಾವು 52ರಲ್ಲಿ ಕ್ರಿಮಿನಲ್ ಟ್ರೈಬ್ಸ್ ಲಿಫ್ಟ್ ಆಗಿದೆ. ಅಲ್ಲಿಂದ ಸುಮಾರು 70-81 ವರ್ಷ ಈ ಜನಾಂಗ ಕಾಡಿನಲ್ಲಿ ವಾಸವಾಗಿದ್ದಾರೆ. ಇವರು ಜನಗಳ ಸಂಪರ್ಕ ಇಲ್ಲ, ಸಿವಿಲ್ ವರ್ಕ್ ಇಲ್ಲ, ಅಷ್ಟು ಅಂಧಾಕಾರದಲ್ಲಿ ಈ ಜನ ವಾಸವಾಗಿದ್ದಾರೆ. ಇದನ್ನೇ ಭಾಳ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ಕಷ್ಟಗಳನ್ನು ನೋಡಿ ಮಹಾರಾಜರು ಮುಮ್ಮಡಿ ಕೃಷ್ಣರಾಜೇಂದ್ರ ಒಡೆಯರವರು ಏನು ಎಲ್ಲೇ ಹೋದರೂ ಯಾವ ಜನ ಇವರು, ಹೆಣ್ಣು ಮಕ್ಕಳು, ಬಸ್ರಿ ಹೆಣ್ಮಕ್ಳು, ಮುದುಕರು, ಏನು ರೋಡ್ ಮೇಲೆ, ಚಾನಲ್ನಲ್ಲಿ, ಆಮೇಲಿಂದ ಡ್ಯಾಮ್ಗಳಲ್ಲಿ ಕೆಲಸ ಮಾಡ್ತಾರೆ, ಯಾವ ವರ್ಗ ಅಂತ ಕೇಳಿದಾಗ ಅವರಿಗೆ ಇದು ಲಂಬಾಣಿ ಜನಾಂಗ ಅಂತ ಹೇಳಿದಾಗ ಅವರು 1921ರಲ್ಲಿ ನಮಗೆ ಡಿಪ್ರೆಸ್ ಕ್ಲಾಸಿಗೆ ಸೇರಿಸ್ತಾರೆ. ಅಲ್ಲಿ 6 ಜಾತಿಗಳನ್ನು ಡಿಪ್ರೆಸ್ ಕ್ಲಾಸಿಗೆ ಸೇರಿಸ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಅದು ಏಕೆ, ಏಡಿ, ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ. ಈ 6 ಜಾತಿನ ಮಹಾರಾಜರು ಡಿಪ್ರೆಸ್ ಕ್ಲಾಸಿಗೆ ಸೇರಿಸಿ ಅವತ್ತಿನ ದಿವಸ ಸವಲತ್ತು ಕೊಡ್ತಾರೆ. ಇದನ್ನು ಬ್ರಿಟಿಷ್ ಗೌರ್ಮೆಂಟು 1935ರಲ್ಲಿ ಈ 6 ಜಾತಿನ ಪರಿಶಿಷ್ಟ ಜಾತಿಯ ಪಟ್ಟಿನಲ್ಲಿ ಹಾಕ್ಕೊಳ್ತಾರೆ. ಅದಾದಮೇಲೆ ಸ್ವತಂತ್ರ ಬಂದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಬರೆಯುವಾಗ ಈ 6 ಜಾತಿಗಳನ್ನು ಮೀಸಲಾತಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಹಿಂದುಳಿಕೆ ಆಧಾರದ ಮೇಲೆ ಈ 6 ಜಾತಿಗಳನ್ನು ಒಳ ಮೀಸಲಾತಿಯಾಗಿ ಕೊಡ್ತಾರೆ. ಈ ಥರದಿಂದ ಬಹಳ ಕಷ್ಟದಿಂದ ಬಂದಿರತಕ್ಕಂಥ ಜಾತಿ ಈಗಲೂ ಇದು. ಈ ಏನು ಬಾಬಾ ನಮ್ಮ ಬಸವಣ್ಣನವರು ಹೇಳಿದ್ರಲ್ಲ, ಕಾಯಕವೇ ಕೈಲಾಸ ಅಂತ. ಆ ಕಾಯಕವೇ ಕೈಲಾಸ ಅಂತ ಏನಾದರೂ ಮಾಡಿದರೆ ಈ ಇಂಡಿಯಾದಲ್ಲಿ ಲಂಬಾಣಿ ಜಾತಿ ಅಷ್ಟೇ ಅಂತ ನನ್ನ ಕಣ್ಣು. ಯಾಕೆಂದರೆ ಹೆಣ್ಣು ಗಂಡು ಮಕ್ಕಳು ಎಲ್ಲ ಅದಿಯಾಗಿ ದುಡಿತಾರೆ, ಕಾಯಕದಿಂದ ಬದುಕ್ತಾರೆ. ಅಷ್ಟು ಶ್ರಮಜೀವಿಗಳು, ಇಷ್ಟು ಕಷ್ಟಪಟ್ಟು ಬಂದಿದೆ ಈ ವರ್ಗ ಈ ದೇಶದಲ್ಲಿ. ಕರ್ನಾಟಕ ರಾಜರ್ಮಾಯಿ ಸಜೆ ಗೋರ್ಬಾಯಿನ ಯಾಡಿಯವನ ಬಿಯಾವನ ಬೆಡಬೆಟಾವನ ವಿದ್ಯಾವಂತರನ್ನ ಸೇಜ ರಾಜಕೀಯ ಮುಖಂಡರನ್ನ ಸೇನಜ್ಮಾರ್ ಹಾತ್ ಜೋಡಿ ರಾಮ್ ರಾಮಿ.
आज आपण जनगणतेन सरकार आदेश दिनी छ। जस्टिस नागमोहन दास 5ನೇ ತಾರೀಕಿನ 17ನೇ ತಾರೀಕಿನ ಆರೋಚ ಸೇಜ್ आपण ಜಾತಿಯ ವಿದ್ಯಾವಂತರು, ಅಧಿಕಾರಿಗಳು, ನಾಯಕ್, ಡಾವೋ, ಕಾರ್ಬಾರಿ, ಗ್ರಾಮ ಪಂಚಾಯಿತಿ ಹಾಲಿ ಮಾಜಿ ಸದಸ್ಯರು ಸೇಜ್ ಹೊಳಜಾತಾಡಿನ್ आपण ಜಾತಿಯ ಜನಸಂಖ್ಯೆ ಕರೆಕ್ಟಾಗಿ ದೇವಣು. ಅನ್ ಕೋಯಿ ತಾಂಡೋ ಚೋಡನ್ ದುಸರಡಿ ಜಾಮಿಲ ಹೋತೋ ಈ 12 ದಾಡೇರ್ ಮೈ ಒಂದೊಂದು ಸೇ ಬಲಾತಾಣೀನ್ ಸೇರಜ ನಾಮ್ ಲಕ್ಕಾಣೋ. ನಾಮ್ ಲಕ್ಕಾಯರಪ್ತಿ ಜಕೋಣ ಉಪಜಾತಿ ಕಾಲಂ ಕೆಂಚ ಓಮಾ ಜಕೋಣ ಬಂಜಾರ ಬ್ರಾಕೆಟೆಮ ಲಂಬಾಣಿ ಕೆನ್ ಲಕ್ಕಾಣೋ. ಕತ್ರಾ ಜಾಸ್ತಿ ಲಕ್ಕಮಾ ಚಾಕೋ ಅತ್ರ આપણું ಸವಲತ್ತು મળે. ಈ ಸವಲತ್ತು ಜಕೋಣ આપણે ಬೆಡಬೆಟ್ಟಾರ ಪೀಡಿ ಪೀಡಿನಿ ಬಿ ಅನುಕೂಲ ವಚ್ಚ. ಜೇತಿ ಭಾರಿ ಅತ್ರಾದಾಡೈತಿ ಅಬ್ಬೇರೋ ಕಾಯಿ ಜನಗಣತೆ ಚ ಈ आपण ಜಾತಿರ ಭವಿಷ್ಯ ನಿರ್ಮಾಣ ಕರೇರ್ಚ. ದಯವಿಟ್ಟು ಸೇಜ್ ಸಾಕರಿಸ್ತಾಣೇನ್ ಸೇಜ್ ಜವಾಬ್ದಾರಿ ಲೆಲೆ ತಾಣೇನ್ ಅನ್ನ आपण ಜಾತಿರ ಜನಗಣತೆ ದೇವಣಕ್ಕೆ ತಾಣೇನ್ ಮ ತಾಂಡಾರ್ ಅಭಿವೃದ್ಧಿ ನಿಗಮರ ಅಧ್ಯಕ್ಷ ತಾಣೇನ್ ತಮ್ಮನ್ನು ಹಾತ್ ಜೋಡಿ ರಾಮ ರಾಮಿ ಕರ್ತಾಣೇನ್ ಮ ಬೇಡೇರೋದು.
Okay sir. So ಇದಿಷ್ಟು ಏನು ಬಂಜಾರ ಜಾಗೃತಿ ಕಾರ್ಯಕ್ರಮ. ತಾಂಡಾಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ಜಯದೇವ್ ನಾಯಕ್ ಅವರು ಕೂಡ ಸಮಾಜದವರಲ್ಲಿ ಸಮಾಜದ ಜನರಲ್ಲಿ ಕೂಡ ಮನವಿ ಮಾಡಿರುವಂತದ್ದು. ಅಂದ್ರೆ ಏನು ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದಂತಹ ಸಂದರ್ಭದಲ್ಲಿ ಬಂಜಾರ ಲಂಬಾಣಿ ಅನ್ನಂತ ಬರ್ಸೋ ಮೂಲಕ ಏನು ಒಂದು ನಮೂದಿಸಬೇಕು ಅನ್ನಂತಹ ಮನವಿ ಕೂಡ ಮಾಡಿರುವಂತದ್ದು. ಸೊ ಇದಾಗಿತ್ತು ಈ ಕ್ಷಣದ ವಿಶೇಷ ಬಂಜಾರ ಜಾಗೃತಿ. ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one Kannada news.